ನನ್ನ ಅನಿಸಿಕೆಯಲ್ಲಿ ಇದೊಂದು ಭಾಳ ದೊಡ್ಡ ಸಮಸ್ಯೆ, ಬರೀ ಕರ್ನಾಟಕಕ್ಕೆ ಸೀಮಿತವಾದದ್ದಲ್ಲ. ಯುವಕರಿಗೆ ಸಿಗಬೇಕಾದಂಥ ಕೆಲಸಗಳು ಸಿಗ್ತಾ ಇಲ್ಲ. ಅದಕ್ಕಾಗಿ ಒಂದು ಹೋರಾಟ ಮಾಡಬೇಕನ್ನೋದು ನಮ್ಮ ವಿಚಾರ. ಆ ರೀತಿಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಸರ್, ಈಗೆಲ್ಲ ಏಜ್ ಮುಗಿದು ಹೋಗ್ತಾ ಇದೆ ಅಂತ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ ಹುಡುಗರು ಎಷ್ಟೋ.
ಹೌದು, ಅದನ್ನೆಲ್ಲ ಗಮನಕ್ಕೆ ತಗೊಳ್ಬೇಕು ಅಧಿಕಾರದಲ್ಲಿದ್ದವರು. ಯೋಜನೆಯಲ್ಲಿ ಯಾವ ಹುದ್ದೆ ಖಾಲಿಯಾಗಿದೆ ಆ ಹುದ್ದೆಯನ್ನು ತುಂಬ ಮಾಡಬೇಕು. ಮತ್ತು ಆ ದಾರಿಯಲ್ಲಿ ಕೂಡ ಸರಿದಾರಿ ಇರಬೇಕು, ಭ್ರಷ್ಟಾಚಾರ ಇರಬಾರ್ದು, ಅಕ್ರಮಗಳು ಇರಬಾರ್ದು. ಅದರಿಂದ ಜನರಿಗೆ ನೋವಾಗ್ತದೆ. ಜನರಿಗೆ ನೋವಾದರೆ ಮತ್ತೆ ಅದರ ಪರಿಣಾಮ ಭಾಳ ಗಂಭೀರವಾಗ್ತದೆ.
ಸರ್, ಯಾವುದೇ ಕ್ವಾಲಿಫಿಕೇಶನ್ ಇನ್ ಕರೆದ್ರು ಒಳ್ಳೆ.
ಅದಕ್ಕಾಗಿ ನಾವು ಒಂದು ಹೋರಾಟನಲ್ಲ, ಈ ಹೆಜ್ಜೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಮುಂದೆ ಏನಾಗ್ತದೆ ನೋಡಬೇಕಾಗ್ತದೆ.
ಸರ್,
ಸರ್, ಈಗ ಬಿಜೆಪಿ ಇದು ಕಾಂಗ್ರೆಸ್ ಅವರು ಆರ್‌ಎಸ್‌ಎಸ್ ಬ್ಯಾನ್ ಮಾಡಕ್ಕೆ ಹೊರಟಿದ್ದಾರೆ. ಇದಕ್ಕೆ ವ್ಯಾಪಕವಾಗಿ ವಿರೋಧ ವ್ಯಕ್ತ ಆಗ್ತದೆ ಈ ರ್ಯಾಲಿ.
ಬಿಜೆಪಿಯವರ ಅಧಿಕಾರಕ್ಕೆ ಬಂದರೆ ಕಾಂಗ್ರೆಸ್ಸನ್ನೇ ಬ್ಯಾನ್ ಮಾಡ್ತಾರೆ. ಅವ್ರದ್ದು ಅದು ಅವರ ಆಟ.
ಅಲ್ಲ ಸರ್, ಯಾಕೆ ಹಿಂಗೆ, ಯಾಕೆಲ್ಲ ಯಾಕೆ ಈ ರೀತಿ ರೆಸ್ಟ್ರಿಕ್ಷನ್ಗಳನ್ನ ಹಾಕ್ತಾರೆ?
ಅಲ್ಲ, ಸಂಘಟನೆ ಕಟ್ಟುವ ಅಧಿಕಾರ ಸಂವಿಧಾನದಲ್ಲೇ ಇದೆ. ಆದ್ದರಿಂದ ಅದಕ್ಕೆ ಬ್ಯಾನ್ ಮಾಡುವುದು ನನ್ನ ಅನಿಸಿಕೆಯಲ್ಲಿ ಸಂವಿಧಾನಕ್ಕೆ ವಿರುದ್ಧವಾದದ್ದು.